Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವ ಹಾಗೆ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಒಂದು ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ಸೊ ಆ ಒಂದು ವಿಶೇಷ ದಿನದಂದು ನಾವು ಮನೆಯಲ್ಲಿ ಯಾವ ರೀತಿ ನಾವು ರಾಮನ ಒಂದು ಪೂಜೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಿಮ್ಮ ಮನೆಗೆ ಪ್ರತಿಯೊಬ್ಬರ ಮನೆಗೆ ಈಗ ಅಕ್ಷತೆ ಆಗಿರ್ಬೋದು, ರಾಮನ ಒಂದು ಅಯೋಧ್ಯೆಯ ಫೋಟೋ ಆಗಿರ್ಬೋದು, ಇನ್ಸ್ಟ್ರಕ್ಷನ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಈಗಾಗಲೇ ನಿಮಗೆ ಸಿಕ್ಕಿದೆ. ಆ ಒಂದು ಅಕ್ಷತೆ ಕೂಡ ತುಂಬಾ ಪವಿತ್ರವಾದದ್ದು. ಈಗಾಗಲೇ ಅಕ್ಷತೆಯ ಬಗ್ಗೆ ನಾನು ಒಂದು ವಿಡಿಯೋ ಮೂಲಕ ನಿಮಗೆ ಅದನ್ನು ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ನೋಡಿ, ಅಕ್ಷತೆ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ಜೊತೆಲಿ ನಮಗೆ ಇನ್ನೂ ಒಂದು ಬೇಕಾಗಿರುವಂಥದ್ದು 5 ದೀಪಗಳು. ಈ 5 ದೀಪಗಳು ನಾವು ಆವತ್ತಿನ ದಿವಸ ಒಂದು ವಿಶೇಷವಾಗಿ ಯಾವ ಕಾರಣಕ್ಕೋಸ್ಕರ ಹಚ್ಚಬೇಕು, ಯಾವ ಸಮಯದಲ್ಲಿ ಯಾವ ದಿಕ್ಕಿನಲ್ಲಿ ಹಚ್ಚಿಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೇನೆ. ಹಾಗೆಯೇ ಕೆಲವೊಬ್ಬರ ಮನೆಗೆ ಈಗ ರಾಮನ ವಿಗ್ರಹ ಇರೋದಿಲ್ಲ. ಸೊ ರಾಮನ ವಿಗ್ರಹ ಬದಲಿಗೆ ನಾವು ಯಾವೆಲ್ಲ ಫೋಟೋ ಅಥವಾ ವಿಗ್ರಹ ಇಟ್ಟು ಪೂಜೆ ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ತುಂಬ ಸರಳವಾಗಿ ಪೂಜಾ ವಿಧಾನ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಇನ್ನು ರಾಮಕೋಟಿಯ ಬಗ್ಗೆ ಈಗಾಗಲೇ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ನೀವೇನಾದರೂ ಒಂದು ರಾಮಕೋಟಿ ಬರೆಯೋದಕ್ಕೆ ಪ್ರಾರಂಭ ಮಾಡಬೇಕು ಅಂತಂದರೆ ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ ಸಮಯದಲ್ಲಿ ನೀವು ಕೂಡ ಒಂದು ರಾಮಕೋಟಿ ಬರೆಯೋದಕ್ಕೆ ಪ್ರಾರಂಭ ಮಾಡಬಹುದು. ಇದರ ಜೊತೆಲಿ ನಾವು 5 ದೀಪಗಳನ್ನು ನಾವು ತೆಗೆದುಕೋಬೇಕಾಗುತ್ತೆ. 5 ದೀಪಗಳು ನೀವು ಎರಡು ಕಡೆನೂ, ಅಂದರೆ ಈಗ ದೇವರ ಮನೆಯಲ್ಲೂ ಹಚ್ಚುವುದಾದರೆ ಅದರ ಜೊತೆಲಿ ನೀವು ಹೊರಗ ಭಾಗದಲ್ಲಿ, ಅಂದರೆ ಮನೆಯ ಹೊಸ್ತಿಲಿನ ಹೊರಭಾಗದಲ್ಲಿ ಕೂಡ ನಾವು 5 ದೀಪವನ್ನು ಹಚ್ಚಬೇಕಾಗುತ್ತದೆ. ನೀವು ಒಮ್ಮೆ ಒಂದು ಕಡೆ ಹಚ್ಚೋದಾದ್ರೂ ಹಚ್ಬೋದು, ಇಲ್ಲ ಅಂತಂದರೆ ಅವತ್ತಿನ ದಿವಸ ವಿಶೇಷವಾಗಿ ನೀವು ಒಂದು ರಾಮನ ಪೂಜೆ ಮಾಡಿರ್ತೀರಲ್ಲ ದೇವರ ಮುಂದೆ 5 ದೀಪ ಹಚ್ಚಿಡ್ಬೋದು. ಅದರ ಜೊತೆಯಲ್ಲಿ ನೀವು ಹೊಸ್ತಿಲಿನ ಹೊರಭಾಗದಲ್ಲೂ ಕೂಡ 5 ದೀಪವನ್ನು ಹಚ್ಚಿಡ್ಬೋದು. ಹಾಗಾಗಿ ನಾನು 5 ದೀಪದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ನಾವು ಮೊದಲು ಒಂದು ತಟ್ಟೆಯನ್ನು ತೆಗೆದುಕೋಬೇಕು. ಆ ತಟ್ಟೆ ಅಂತ ಬಂದಾಗ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಹಿತ್ತಾಳೆ, ತಾಮ್ರ ಈ ಥರ ಯಾವುದಾದ್ರೂ ಸರಿನಾ, ಅಥವಾ ಅಡಿಕೆ ಪ್ಲೇಟನ್ನು ತೆಗೆದುಕೊಂಡ್ರೂ ಪರವಾಗಿಲ್ಲ. ಆ ಒಂದು ಪ್ಲೇಟಿಗೆ ನೀವು ಸುತ್ತಲೂ ಅರಿಶಿಣ ಕುಂಕುಮವನ್ನು ಹಚ್ಚಿ, ನಂತರದಲ್ಲಿ 5 ದೀಪಕ್ಕೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿ, ಆಮೇಲೆ ಅದಕ್ಕೆ ನೀವು ದೀಪದ ಎಣ್ಣೆನಾದರೂ ಹಾಕ್ಬೋದು ಅಥವಾ ತುಪ್ಪನಾದ್ರೂ ಹಾಕ್ಬೋದು. ಎರಡರಲ್ಲಿ ಯಾವ್ದು ಬೇಕಾದರೂ ಹಾಕ್ಬೋದು. ಹಾಕಿ ಎರಡೆರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನೀವು ಒಂದು ದೀಪವನ್ನು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ದೀಪದ ಸಿದ್ಧತೆ ಆದ ಮೇಲೆ ತಟ್ಟೆ ಮೇಲೆ ನೀವು 5 ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಿ, ಒಂದು ಯಾವುದಾದ್ರೂ ಪುಟ್ಟದಾದ ಒಂದು ರಂಗೋಲಿ ಹಾಕಿ ಅದರ ಮೇಲೆ 5 ದೀಪಗಳನ್ನು ಇಟ್ಟು ಬತ್ತಿ ಮತ್ತು ಎಣ್ಣೆಯನ್ನು ಹಾಕಿ ನಾವು ದೀಪವನ್ನು ಸಿದ್ಧತೆ ಮಾಡ್ಕೋಬೇಕು. ಹಾಗೆಯೇ ಹಳದಿ ಹೂವುಗಳನ್ನು ಇಟ್ಟಿದ್ದೇನೆ. ಇದಿಷ್ಟು ನಾವು ದೀಪದ ಸಿದ್ಧತೆಗಳು. ಹಾಗೆಯೇ ನಾನು ರಂಗೋಲಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಮಗೆ ವಿಶೇಷವಾಗಿರುವಂಥದ್ದು ರಾಮ ರಾಮಾಯ ನಮಃ ಅಂತೇಳಿ ಬರೆದಿದ್ದೇನೆ. ನಿಮ್ಗೆ ಕಾಣಿಸ್ತಾ ಇರ್ಬೋದು, ಶಂಕುಚಕ್ರ ಬರೆದಿದ್ದೇನೆ. ಹಾಗೆಯೇ ನಾವು ಏನೇ ಒಂದು ಪೂಜೆ ಮಾಡಿದ್ರು ಕೂಡ ಅದು ನಿರ್ವಿಘ್ನವಾಗಿ ನೆರವೇರಬೇಕಾಗಿರೋದ್ರಿಂದ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಸಹ ಬರೆದಿದ್ದೇನೆ. ಹಾಗೆಯೇ ಒಂದು ರಾಮ ಮಂದಿರದ ಒಂದು ಸಣ್ಣದಾಗಿ ಚಿತ್ರವನ್ನು ಬರೆದು ಅಲ್ಲಿ ಜಯ ರಾಮ ರಾಮ ಜಯ ರಾಮ ಅಂತೇಳಿ ಬರೆದಿದ್ದೇನೆ. ಆಮೇಲೆ ರಾಮನ ಪಾದುಕೆಗಳನ್ನು ಬರೆದಿದ್ದೇನೆ, ರಾಮನ ಧನಸ್ಸಿನ ಚಿತ್ರವನ್ನು ಬರೆದಿದ್ದೇನೆ. ಇದು ತುಂಬ ಸರಳವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಪೂಜೆ ಮಾಡೋದಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ ಅಂತೇಳಿ ನಾನು ಕೂಡ ಭಾವಿಸಿದ್ದೇನೆ.
ರಾಮನು ವಿಷ್ಣುವಿನ 7ನೇ ಅವತಾರವಾಗಿರೋದ್ರಿಂದ ವಿಷ್ಣುವಿನ ರೂಪದಲ್ಲಿರುವಂಥ ಯಾವುದೇ ಒಂದು ಫೋಟೋವನ್ನು ಸಹ ಇಡ್ಬೋದು. ನಾನು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋವನ್ನು ಇಟ್ಟಿದ್ದೇನೆ. ಅದರ ಜೊತೆಯಲ್ಲಿ ಪದ್ಮಾವತಿ ವೆಂಕಟೇಶ್ವರ ಸ್ವಾಮಿ ಫೋಟೋ ಇಟ್ಟಿದ್ದೇನೆ. ಜೊತೆಯಲ್ಲಿ ನಾನು ರಾಮಕೋಟಿ ಬರೆಯುವಂಥ ಪುಸ್ತಕವನ್ನು ಇಟ್ಟಿದ್ದೇನೆ. ಹಾಗೆಯೇ ನಮಗೆ ಈಗ ಅಕ್ಷತೆ ಪ್ರತಿಯೊಬ್ಬರ ಮನೆಗೂ ಕೂಡ ತಲುಪಿದೆ. ಅಕ್ಷತೆ ಜೊತೆಯಲ್ಲಿ ಒಂದು ಅಯೋಧ್ಯೆಯ ಒಂದು ಫೋಟೋವನ್ನು ಕೂಡ ಕೊಟ್ಟಿದ್ದಾರೆ. ಆ ಒಂದು ಫೋಟೋವನ್ನು ಇಟ್ಟಿದ್ದೇನೆ. ಹಾಗೆಯೇ ಒಂದು ಪುಟ್ಟದಾದ ತಟ್ಟೆಯಲ್ಲಿ ಅಕ್ಷತೆಯನ್ನು ಇಟ್ಟಿದ್ದೇನೆ. ಆಮೇಲೆ ರಾಮರಕ್ಷಾ ಸ್ತೋತ್ರದ ಒಂದು ಪುಸ್ತಕವನ್ನು ಇಡ್ತಾ ಇದ್ದೇನೆ. ಇದು ತುಂಬ ಚಿಕ್ಕದಾಗಿರುವಂಥದ್ದು. ನಿಮಗೆ ದೊಡ್ಡ ಪುಸ್ತಕಗಳು ಸಿಗುತ್ತೆ. ಈ ಥರ ಈ ಚಿಕ್ಕದಾದ ಪುಸ್ತಕ ಏನಪ್ಪ ಅಂತಂದರೆ ನೀವು ಎಲ್ಲೇ ಹೋದರೂ ಕೂಡ ನಿಮ್ಮ ಒಂದು ಪರ್ಸಿನಲ್ಲಿ ಇಟ್ಕೋಬೋದು. ಅಷ್ಟು ಚಿಕ್ಕದಾಗಿರುತ್ತೆ, ತುಂಬಾ ಓದೋದಕ್ಕೂ ಕೂಡ ನಮಗೆ ಅದು ಅನುಕೂಲವಾಗುತ್ತದೆ. ಆಮೇಲೆ ರಾಮರಕ್ಷಾ ಸ್ತೋತ್ರ ಪುಸ್ತಕವನ್ನು ನಾವು ಯಾವಾಗಲೂ ಕೂಡ ನಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯ ಒಂದು ಅಪಘಾತಗಳಾಗಿರ್ಬೋದು, ನಮ್ಗೆ ಏನೇ ತೊಂದರೆಗಳಾಗಿರ್ಬೋದು, ಅವೆಲ್ಲವಿಂದ ಕೂಡ ನಮಗೆ ರಕ್ಷಣೆ ಸಿಗುತ್ತೆ. ಹಾಗಾಗಿ ಯಾವಾಗಲೂ ಕೂಡ ನಮ್ಮ ಪರ್ಸಿನಲ್ಲಿ ರಾಮರಕ್ಷಾ ಸ್ತೋತ್ರ ಪುಸ್ತಕ ಇಟ್ಟುಕೊಳ್ಳುವುದು ತುಂಬಾ ಒಳ್ಳೆಯದು. 5 ದೀಪ ನಾವೇನು ಜೋಡಣೆ ಮಾಡಿದ್ದೇವೋ ಅದನ್ನು ಕೂಡ ನೀವು ದೇವರ ಮುಂದೆ ಇಡಿ. ಹಾಗೆ ಪ್ರಸಾದ ಅಂತ ಬಂದಾಗ ಆ ಒಂದು ಎಲೆ ಅಡಿಕೆ ಬಾಳೆಹಣ್ಣು, ಅದರ ಜೊತೆಯಲ್ಲಿ ಒಂದು ಹೆಸರುಬೇಳೆ ಕೋಸಂಬರಿ ಪಾನಕ ಮಾಡಿದ್ರೆ ಅವತ್ತಿನ ದಿವಸ ತುಂಬ ವಿಶೇಷವಾದದ್ದು. ಹಾಗಾಗಿ ನಾನು ಮಾತ್ರ ಕಲ್ಸಕ್ಕರೆ ಇಟ್ಟಿದ್ದೇನೆ ಇವತ್ತಿನ ದಿವಸಕ್ಕೆ. ನೀವು ಆದಷ್ಟು ಹೆಸರುಬೇಳೆ ಕೋಸಂಬರಿ ಪಾನಕವನ್ನು ಅವತ್ತಿನ ದಿವಸ ಮಾಡಿ. ನೀವು ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಮನೆಗೆ ಯಾರೇ ಬಂದರೂ ಕೂಡ ಅವತ್ತಿನ ದಿವಸ ನೀವು ರಾಮನ ಹೆಸರು ಹೇಳಿ ಒಂದು ಪ್ರಸಾದವಾಗಿ ಹಂಚುವುದು ತುಂಬಾ ಒಳ್ಳೆಯದು. ಇದಿಷ್ಟೇ ನಾನು ಸಿದ್ಧತೆ ಮಾಡಿಕೊಂಡಿರುವಂಥದ್ದು. ನೋಡಿ, ನಾನು ದೀಪ ಹಚ್ತಾ ಇದ್ದೇನೆ. ದೀಪ ನಾವು ಯಾವ ಕಾರಣಕ್ಕೆ ಹಚ್ಚಬೇಕು ಅನ್ನೋದಾದರೆ, 5 ದೀಪಗಳನ್ನು ಹಚ್ಚುವ ಮೂಲಕ ಅಯೋಧ್ಯೆಯ ಶ್ರೀರಾಮ ಮಂದಿರದ ಪುನರ್ ನಿರ್ಮಾಣಕ್ಕೆ 5 ಶತಮಾನಗಳ ಕಾಲ ಬೇಕಾಯ್ತಂತೆ. ಹಾಗಾಗಿ ಅದನ್ನ ಒಂದು ಸಾಂಕೇತಿಕವಾಗಿ ಅಂದರೆ ಪ್ರತೀಕವಾಗಿ ನಾವು 5 ದೀಪಗಳನ್ನು ಹಚ್ಚಬೇಕಾಗುತ್ತದೆ. ಹಾಗೆಯೇ ಅಯೋಧ್ಯೆಯಲ್ಲಿ 5 ಮಂಟಪಗಳಿವೆ. ಅದು ನೃತ್ಯ ಮಂಟಪ, ರಂಗಮಂಟಪ, ಸಭಾ ಮಂಟಪ, ಪ್ರಾರ್ಥನಾ ಮಂಟಪ ಮತ್ತು ಕೀರ್ತನಾ ಮಂಟಪ ಅಂತೇಳಿ 5 ಮಂಟಪಗಳಿವೆ. ಇದರ ಒಂದು ಪ್ರತೀಕವಾಗಿ ನಾವು 5 ದೀಪಗಳು ಹಚ್ಚಬೇಕಾಗುತ್ತದೆ. ನಾನು ದೇವರ ಮುಂದೆನೂ ಕೂಡ ಹಚ್ತಾ ಇದ್ದೇನೆ. ಹಾಗೆಯೇ ಹೊಸ್ತಿಲಿನ ಹೊರಭಾಗದಲ್ಲಿ ಕೂಡ ಹಚ್ಚುವುದನ್ನು ನಾನು ನಿಮಗೆ ಮೊದಲು ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ನಾವು ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲು ಅಕ್ಷತೆಯನ್ನು ಹಾಕಬೇಕಾಗುತ್ತೆ. ಆದಷ್ಟು ಹಳದಿ ಅಕ್ಷತೆಯನ್ನು ಸಿದ್ಧತೆ ಮಾಡ್ಕೊಳ್ಳಿ. ನಾನು ಇವತ್ತು ಕೆಂಪು ಅಕ್ಷತೆನ ಹಾಕ್ತಾ ಇದ್ದೇನೆ. ಹಳದಿ ಅಕ್ಷತೆ ತುಂಬ ವಿಶೇಷವಾದದ್ದು. ಹಳದಿ ಅಕ್ಷತೆ ಸಿದ್ಧತೆ ಮಾಡಿಕೊಂಡು ನಂತರದಲ್ಲಿ ಅವತ್ತಿನ ದಿವಸ ನೀವು ರಾಮರಕ್ಷಾ ಸ್ತೋತ್ರ ಓದುವಂಥದ್ದು, ರಾಮನ ಒಂದು ಚರಿತಮಾನಸ ಓದುವಂಥದ್ದಾಗಿರ್ಬೋದು, ಅಥವಾ ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳುವಂಥದ್ದಾಗಿರ್ಬೋದು, ಪ್ರತಿಯೊಂದು ವಿಶೇಷ ರಾಮನಾಮ, ಈಗಾಗಲೇ ನಿಮಗೆ ರಾಮನ ತಾರಕ ಮಂತ್ರ ತಿಳಿಸ್ಕೊಟ್ಟಿದ್ದೇನೆ. ಇವೆಲ್ಲವೂ ಕೂಡ ತುಂಬ ವಿಶೇಷ ಫಲ ಕೊಡುವಂಥದ್ದು. ಅದೇ ಒಂದು ಸಮಯದಲ್ಲಿ ಕೂಡ ನಾವು ಒಂದು ರಾಮಕೋಟಿ ಬರೆಯುವಂಥದ್ದು. ಇದಿಷ್ಟು ನೀವು ಅವತ್ತಿನ ದಿವಸ ನೀವು ಮಾಡಬೇಕಾಗಿರುವಂಥದ್ದು. ಇದನ್ನು ಯಾವ ಸಮಯದಲ್ಲಿ ನೀವು ಪೂಜೆ ಮಾಡಬೇಕು ಅಂತಂದರೆ, ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಒಂದು ರಾಮನ ಬಳಿ ಒಂದು ಸಂಕಲ್ಪ ಮಾಡಿಕೊಂಡು, ಅಂದರೆ ಮೊದಲು ನಾವು ಗಣೇಶನಿಗೆ ನಾವು ಪ್ರಾರ್ಥನೆ ಮಾಡ್ಕೋಬೇಕು. ಗಣೇಶನಿಗೆ ಮತ್ತು ನಮ್ಮ ಕುಲದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಪೂಜೆ ಸಿದ್ಧತೆನೆಲ್ಲ ಮಾಡ್ಕೊಳ್ಳಿ. ಆದರೆ ಬೆಳಗ್ಗೆ 11ರಿಂದ 1 ಗಂಟೆವರ ಮಧ್ಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೀತದೆ. ಅದರಲ್ಲೂ ತುಂಬ ಶುಭ ಮುಹೂರ್ತ ಅಂತ ಬಂದಾಗ ಸೋಮವಾರ ಮಧ್ಯಾಹ್ನ 12 ಗಂಟೆ 29 ನಿಮಿಷ 8 ಸೆಕೆಂಡಲ್ಲಿ, ಅಂದರೆ ಮೇಷ ಲಗ್ನದಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನಮ್ಮೆಲ್ಲರ ಒಂದು ಆರಾಧ್ಯ ಮೂರ್ತಿ ಶ್ರೀರಾಮಚಂದ್ರನ ಒಂದು ಭವ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೀತಿದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು, ಅಂದರೆ ದೀಪಾರಾಧನೆ ಮಾಡಿಕೊಂಡು ಮಂತ್ರಾಕ್ಷತೆ ಪ್ರತಿಯೊಬ್ಬರು ಕೂಡ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನನೂ ಕೂಡ ಒಂದು ಎರಡೆರಡು ಕಾಳಷ್ಟು ಆದ್ರೂ ಸರಿನೇ ಆ ಮಂತ್ರಾಕ್ಷತೆ ರಾಮನ ಒಂದು ತಾರಕ ಮಂತ್ರವನ್ನು ಹೇಳಿಕೊಂಡು ಆ ಮಂತ್ರಾಕ್ಷತೆಯನ್ನು ನೀವು ತಲೆ ಮೇಲೆ ಹಾಕಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ನಾವು ಮೊದಲು ದೀಪಾರಾಧನೆ ಆದ ಮೇಲೆ ಆವತ್ತಿನ ದಿವಸ ನೀವು ಒಂದು ಆ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ, ತೀರ್ಥ ಪ್ರೋಕ್ಷಣೆ ಮಾಡಬೇಕಾದ್ರೆ ತುಳಸಿಯ ದಳಗಳನ್ನು ಹಾಕಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ, ಅದರ ಜೊತೆಲಿ ನಾವು ವೆಂಕಟೇಶ್ವರ ಸ್ವಾಮಿ ಫೋಟೋ, ನೀವು ಯಾವುದೋ ಒಂದು ರಾಮನ ಫೋಟೋ ಅಥವಾ ವಿಗ್ರಹ ಇದ್ರೂ ಪರವಾಗಿಲ್ಲ, ಆ ಒಂದು ವಿಗ್ರಹಕ್ಕೆ ನೀವು ಒಂದು ತುಳಸಿ ಮಾಲೆ ಹಾಕೋದು ತುಂಬಾನೇ ಒಳ್ಳೆಯದು. ಅದಿಷ್ಟು ಆದ ನಂತರದಲ್ಲಿ ಈ ಸಂಜೆಯ ಸಮಯದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಬೆಳಗ್ಗೆ ನೀವು ಆ ಸಮಯ ಪೂಜೆ ಮಾಡ್ಕೊಂಡಿದ್ದೀರಿ, ಸಂಜೆಯ ಸಮಯದಲ್ಲಿ ಹೊಸ್ತಿಲ ಬಳಿ ಬಂದು ನೀವು ಹೊಸ್ತಿಲ ಹತ್ರ ನೀವು ಎರಡು ದೀಪ ಹಚ್ಚಿಟ್ಟು ಮೊದಲೇನೆ ಒಂದು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಉತ್ತರ ದಿಕ್ಕಿನ ಕಡೆ ನಾವು ಆ ದೀಪವನ್ನು ಇಡಬೇಕಾಗುತ್ತದೆ. ಮೊದಲು ಹೊಸ್ತಿಲ ಬಳಿ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ನಂತರದಲ್ಲಿ ಉತ್ತರದ ದಿಕ್ಕಿನ ಕಡೆಗೆ ನಾವು ದೀಪವನ್ನು ಹಚ್ಚಬೇಕು. ಈಗ ನೀವು ಕೇಳ್ಬೋದು, ನಾವು ಬೆಳಗ್ಗೆ ಹಚ್ಚಿರೋ ದೀಪನ ನಾವು ಸಂಜೆನೂ ಹಚ್ಬೋದು ಅಂತೇಳಿ. ಖಂಡಿತವಾಗ್ಲೂ ಬೆಳಗ್ಗೆನೂ ಹಚ್ಚಿಟ್ಟಿರಿ. ಹಾಗೇನೆ ಹಚ್ಚೋದಂದ್ರೆ ದೇವರ ಮುಂದೆ ಹಚ್ಚಿಡುವಂಥದ್ದು. ಹಾಗೆ ಸಂಜೆಯ ಸಮಯದಲ್ಲಿ ನೀವು ಅಂದರೆ 6:30 ನಂತರದಲ್ಲಿ ನಾವು ಈ ಒಂದು 6 ಗಂಟೆಯಿಂದ ಒಂದು 7 ಗಂಟೆ ಒಳಗೆ ನೀವು ಈ ಒಂದು ದೀಪಾರಾಧನೆ ಮಾಡಿ ಉತ್ತರ ದಿಕ್ಕಿನ ಕಡೆಗೆ ಈ ದೀಪವನ್ನು ಹಚ್ಚಿಡುವುದು ತುಂಬ ವಿಶೇಷ ಫಲ ಸಿಗುವಂಥದ್ದು. ನಿಮ್ಮ ಮನೇಲಿ ಈಗ ರಾಮನ ವಿಗ್ರಹ ಆಗಿರ್ಬೋದು ಅಥವಾ ರಾಮನ ದರ್ಬಾರ್ ಫೋಟೋಗಳಾಗಿರ್ಬೋದು, ಅವು ಯಾವೂ ಕೂಡ ಇಲ್ಲದೆ ಹೋದ್ರೂ ಕೂಡ ಈ ರೀತಿಯಾಗಿ ನೀವು ಒಂದು ರಂಗೋಲಿಯನ್ನು ಹಾಕಿ ಒಂದು ವೆಂಕಟೇಶ್ವರ ಸ್ವಾಮಿ ಫೋಟೋವನ್ನು ಇಟ್ಟು ಒಂದು ಸರಳವಾಗಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಆ ದೀಪವನ್ನು ಹಾಗೆ ಹಚ್ಚಿಡುವಂಥದ್ದಲ್ಲ, ನಾವು ಎಲ್ಲರೂ ಸೇರಿ ಆ ದೀಪವನ್ನು ಬೆಳಗಿ, ಅಂದರೆ ರಾಮನ ಹೆಸರಿನಲ್ಲಿ ಆ ದೀಪವನ್ನು ಬೆಳಗಿ ನಂತರದಲ್ಲಿ ನೀವು ಆ ದೀಪವನ್ನು ಕೆಳಗೆ ಇಡಬೇಕಾಗುತ್ತದೆ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ 15ನೇ ತಾರೀಕಿಂದನೇ ಪ್ರಾರಂಭವಾಗಿದೆ. 15ನೇ ತಾರೀಕು ಪ್ರಾರಂಭವಾಗಿ ಏನೆಲ್ಲ ಕಾರ್ಯಕ್ರಮಗಳು ನಡೀತಾ ಇರುತ್ತೆ, ವಿಶೇಷವಾಗಿ ಅಲ್ಲಿ ಒಂದು ಪೂಜೆ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. 22ನೇ ತಾರೀಕಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯುವಂಥದ್ದು, ವಿಶೇಷವಾಗಿ ನಮಗೆ ಫಲ ಸಿಗುವಂಥದ್ದು. ಎಲ್ಲರೂ ಅವತ್ತಿನ ದಿವಸ ನಾವು 5 ದೀಪಗಳನ್ನು ಹಚ್ಚಿಟ್ಟು ರಾಮನ ಒಂದು ಪೂಜೆಯನ್ನು ಮಾಡಿಕೊಂಡು ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದರೆ ಎಲ್ಲರ ಮನೆಯಲ್ಲೂ ಕೂಡ ರಾಮನ ಫೋಟೋ ಆಗಲಿ ವಿಗ್ರಹ ಆಗಲಿ ಇರೋದಿಲ್ಲ. ಹಾಗಾಗಿ ಮನೆಯಲ್ಲಿ ಯಾವ ರೀತಿ ನೀವು ಸರಳವಾಗಿ ಪೂಜೆ ಮಾಡ್ಬೋದು ಅಂತೇಳಿ ನಾನು ತುಂಬಾ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.